ನೋಡಿ, ಇದು ನಮ್ಮೂರಲ್ಲಿ ಒಂದು ಜನಪದೀಯ ಆಚರಣೆ ಇದೆ. ಅದು ಕಾರ್ಯದ ಮನೆ ಅಂತ, ಹರಿಸೇವಾ ಕಾರ್ಯ ಅಂತ. ಹರಿಸೇವಾ ಕಾರ್ಯದ ಕಳಸವನ್ನ ಮತ್ತು ಆ ಸಮಯದಲ್ಲಿ ಬಾಳೆಯ ಒಂದು ಮಂಟಪವನ್ನು ಮಾಡ್ತಾರೆ. ಆ ಬಾಳೆಯ ಮಂಟಪದ ಮಾದರಿ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನೆಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ಶಿರಾಲಿಯ ಮಾವಿನಕಟ್ಟೆ ಹತ್ರ ಇದ್ದೀನಿ. ಇಲ್ಲಿ ಯುಗಾದಿ ಪ್ರಯುಕ್ತವಾಗಿ ugadi utshava ಅಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಶೋಭಾಯಾತ್ರೆಯು ಕೂಡ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅನೇಕ ಟ್ಯಾಬ್ಲೋಸ್ಗಳು ಕೂಡ ಭಾಗವಹಿಸಿದೆ. ಒಂದೊಂದಾಗಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ, ಎಲ್ಲವನ್ನ ನೋಡೋಣ. ಸ್ನೇಹಿತರೆ, ಈ ಒಂದು ಟ್ಯಾಬ್ಲೋಸ್ಗಳು, ಈ ಒಂದು ಶೋಭಾಯಾತ್ರೆ ಭಟ್ಕಳದ ಶಿರಾಲಿಯ ಮಹಾಸತಿ ದೇವಸ್ಥಾನದಿಂದ ಆರಂಭವಾಗಿ ಈಗ ಸುಮಾರು ಒಂದು 3-3.5 ಕಿಲೋಮೀಟರ್ ನಂತರದಲ್ಲಿ ಮಾವಿನಕಟ್ಟೆ ಅಂತ ಒಂದು ಜಾಗ ಇದೆ. ಆ ಮಾವಿನಕಟ್ಟೆ ಜಾಗ ಇಲ್ಲಿ ಅದನ್ನ ಯೂ ಟರ್ನ್ ತಗೊಂಡು ಹೋಗ್ತಾರೆ. ಸೊ ಈಗ ನೀವು ಸದ್ಯಕ್ಕೆ ಇಲ್ಲಿ ಟ್ಯಾಬ್ಲೋಗಳನ್ನ ನೋಡ್ತಾ ಇದ್ದೀರಿ. ಸಾಕಷ್ಟು ಜನ ಇದ್ದಾರೆ. ಇದು ಹೊಸತಾಗಿ ಪ್ರಾರಂಭ ಆಗಿದ್ದು, ಇಲ್ಲಿಯ ವಿಶಿಷ್ಟವಾದಂತಹ ಜನಪದೀಯ ಕುಣಿತ ಕೂಡ ಇಲ್ಲಿದೆ. ಎಲ್ಲ ಇಲ್ಲೇ ಅವ್ರೆ. ಮರಾಠಿ ಕೋಲಾಟ ಅಲ್ಲ, ಹಾ, ಮರಾಠಿ ಕೋಲಾಟ ನೋಡಿ. ugadi utshava ಇದು ಚಿತ್ರಾಪುರ ಮಠ ಸಂಸ್ಥಾನ. ತುಂಬಾ ಆಕರ್ಷಕವಾದಂತ ಎಲ್ಲ ಟ್ಯಾಬ್ಲೋಗಳು. ಶ್ರೀಕೃಷ್ಣನ ವೇಷಧಾರಿ ನೋಡಿ. ಇದು ನಮ್ಮೂರಲ್ಲಿ ಕಣಜ ಕಟ್ಟುವುದು ಅಂತ ಅಂತಾರೆ. ಅಂದ್ರೆ ಭತ್ತವನ್ನ ಸಂರಕ್ಷಿಸೋದಕ್ಕೆ ಇಂಥ ಒಂದು ಕಣಜವನ್ನ ಯೂಸ್ ಮಾಡ್ತಾರೆ. ಆ ಕಣಜದ tablow ಇದು. ಹಾಗೆ ಇದು ನಮ್ಮೂರ ಗೊಂಡರ ಡಕ್ಕೆ ಕುಣಿತ, ಗೊಂಡ ಸಮುದಾಯದ ಡಕ್ಕೆ ಕುಣಿತ. ಒಂದ್ ಟ್ರ್ಯಾಕ್ಟರ್ ಬರ್ತಾ ಇದೆ ನೋಡಿ. ಇದು ನಮ್ಮೂರಲ್ಲಿ ಒಂದು ಜನಪದೀಯ ಆಚರಣೆ ಇದೆ. ಅದು ಕಾರ್ಯದ ಮನೆ ಅಂತ, ಹರಿಸೇವಾ ಕಾರ್ಯ ಅಂತ. ಹರಿಸೇವಾ ಕಾರ್ಯದ ಕಳಸವನ್ನ ಮತ್ತು ಆ ಸಮಯದಲ್ಲಿ ಬಾಳೆಯ ಒಂದು ಮಂಟಪವನ್ನು ಮಾಡ್ತಾರೆ. ಆ ಬಾಳೆಯ ಮಂಟಪದ ಮಾದರಿ ಇದು. ತುಂಬಾ ವಿಶಿಷ್ಟವಾದಂತಹ ಹರಿಸೇವಾ ಕಾರ್ಯ. ಅಂದ್ರೆ ನಮ್ಮ ಭಟ್ಕಳ ಬಿಟ್ಟು ಇಡೀ ಜಗತ್ತಲ್ಲಿ ಹರಿಸೇವಾ ಕಾರ್ಯ ಇದೆಯಲ್ಲ, ಅದು ಎಲ್ಲೂ ಕೂಡ ಮಾಡಲ್ಲ ಅಂತ ವಿಶಿಷ್ಟವಾದಂತ ಒಂದು ಆಚರಣೆ ಇದು.
ಸ್ವಾಮಿ ವಿವೇಕಾನಂದರ ಫೋಟೋ ಇರುವಂತ ಒಂದು tablow. ಅಂದ್ರೆ ಇಲ್ಲಿ ಸಾಕಷ್ಟು ಶಿರಾಲಿ ಭಾಗದಲ್ಲಿ ಸಾಕಷ್ಟು ಊರಿದೆ. ಆ ಎಲ್ಲ ಊರಿಂದ ಒಂದೊಂದು tablow ಬಂದಿದೆ. ಒಟ್ಟು 10ರಿಂದ 12 tablow ಇದೆ. ಇದು ನೋಡಿ, ಕಂಚಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ನೀಲನಕ್ಷೆಯನ್ನು ಹೊತ್ತಂತ tablow ಇದು. ಒಂದು ಶಕ್ತಿ ದೇವರು ದುರ್ಗಾ ಪರಮೇಶ್ವರಿ ತಾಯಿ. ಹೊಸದಾಗಿ ಒಂದು ದೇವಸ್ಥಾನ ಆಗ್ತಾ ಇದೆ, ಅದ್ರ ಕುರಿತಾದಂತ tablow. ಇದ್ರಲ್ಲಿ ನೋಡಿ, ಚಿಣ್ಣರೆಲ್ಲ ಕೂತ್ಕೊಂಡಿದ್ದಾರೆ. ನೋಡಿ, ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮೂರಲ್ಲಿ ಮೀನುಗಾರರು ಇರೋ ಕಾರಣಕ್ಕೆ ಅವರನ್ನ ಪ್ರತಿನಿಧಿಸುವಂತ ಒಂದು ಮೀನುಗಾರಿಕೆ ದೋಣಿ ಇಟ್ಟಂತ tablow ಕೂಡ ಇದೆ. ನೋಡಿ, ಕೊನೆಯದಾಗಿ ರಾಮನ ಭಾವಚಿತ್ರ ಪ್ರತಿಕೃತಿ ಇರುವಂತ ಒಂದು tablow ತುಂಬಾ ಸುಂದರವಾಗಿದೆ. ಹತ್ರದಿಂದ ನೋಡ್ಲೇಬೇಕು ನೀವು. ಲೈಟಿಂಗ್ಸ್ ಎಲ್ಲ ಮಾಡವ್ರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅತ್ಯಂತ ಸುಂದರವಾದಂತ tablow. ಮೇಲ್ಗಡೆ ದುರ್ಗಾ ಪರಮೇಶ್ವರಿಯ ಪ್ರತಿಕೃತಿ ಇದೆ. ಮಾರಿಕಾಂಬೆ ಮಾರಿ ಜಾತ್ರೆ ಮಹೋತ್ಸವ. ಸ್ನೇಹಿತರೆ, ಕೊನೆಯದಾಗಿ ಶಿರಸಿಯ ಬೇಡ ವೇಷ ಅಂತ ಕಾಣಿಸುತ್ತೆ. ಹೌದು, ಬೇಡ ವೇಷ ಅನ್ಕೋತೀನಿ. ಇದು ತುಂಬಾ ಆಕರ್ಷಕವಾಗಿರುತ್ತೆ ಮತ್ತು ತುಂಬಾ ಆಸಕ್ತಿ ಇದ್ರ ಕುರಿತಾಗಿತ್ತು ನಂಗೆ. ಆದ್ರೆ ನಿಮ್ಗೆ ಹೋಳಿಯ ಸಂದರ್ಭದಲ್ಲಿ ಈ ಒಂದು ಬೇಡ ವೇಷದ ಬಗ್ಗೆ ಸಾಕಷ್ಟು ವರದಿಗಳು ಕೂಡ ಬಂದಿತ್ತು. ಆ ಒಂದು ಬೇಡರ ವೇಷ ಇದು. ಸ್ನೇಹಿತರೆ, ಈಗ ಸದ್ಯಕ್ಕೆ ನನ್ನ ಹಿಂದೆ ಆ ಶಿರಸಿಯ ಬೇಡರ ವೇಷ ಇದೆ. ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿರುವಂತ ಒಂದು ಜನಪದೀಯ ಕಲಾ ಪ್ರಕಾರ ಇದು. ಮತ್ತು ಹೆಚ್ಚಿನ ಎಲ್ಲಾ ಕಡೆಯೂ ಈ ಬೇಡ ವೇಷಧಾರಿಗಳು ಇಂಥ ಒಂದು ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಥವಾ ದೇವಸ್ಥಾನಗಳ ಉತ್ಸವ ಆದಾಗ, ಏನಾರೋ ದೊಡ್ಡ ಮಟ್ಟದ ಕಾರ್ಯಕ್ರಮ ಇದ್ದಾಗ ಈ ಬೇಡ ವೇಷಧಾರಿಗಳನ್ನ ಕರೀತಾರೆ. ಸೊ ಇವತ್ತು ಕೂಡ ಯುಗಾದಿಯ ಉತ್ಸವಕ್ಕಾಗಿ ಶಿರಸಿಯಿಂದ ಬೇಡ ವೇಷಧಾರಿಗಳು ಬಂದಿದ್ದಾರೆ. ಸರ್, ಒಂದು ಪ್ರಶ್ನೆ ಕೇಳ್ತಾ, ನಿಮ್ಮ ಹೆಸರು ಸರ್?
ವಿನಾಯಕ್ ದೇವಾಡಿಗ ಅಂತ,
ವಿನಾಯಕ್ ಅಂತ. ಆ ದೇವಾಡಿಗ ಅಲ್ಲ, ಬಂದಿರೋದು ಶಿರ್ಸಿಯಿಂದ.
ಸಿರ್ಸಿಯಿಂದ.
ಎಲ್ಲಾ ಕಡೆ ಕರೆದ್ರು ಹೋಗ್ತೀರಾ ನೀವು? ಯಾವ ಕಡೆ ಕರೆದ್ರು ಹೋಗಿ ಅಲ್ಲಿ?
ಅಲ್ಲಿ ನಮ್ಮ ಕಲೆನ ನಾವು ಪ್ರದರ್ಶನ ಮಾಡ್ಬರ್ತೇವೆ.
ಹೌದು
ಇದು ಜಾನಪದ ಕಲೆ. ಇದು ಆಕ್ಚುಲಿ ಒಂದು ಜಾನಪದ ಕಲೆ.
ಹೌದು
ಶಿರಸಿಗೆ ದೊಡ್ಡ ಇತಿಹಾಸ ಇರುವಂತ ಕಲೆ ಇದು. ಶಿರಸಿಯಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ ಇದು.
ರೈಟ್.
ಈ ಕಾರ್ಯಕ್ರಮಕ್ಕೆ ನಾವು ಎಲ್ಲೇ ಸಾಮಾಜಿಕವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲೇ ಇದ್ರು ಕರೆದ್ರು ಹೋಗ್ತೀವಿ.
ಸರ್, ಏನಾದ್ರು ಫೀಸು ಅಂತ ಏನಾದ್ರು ತಗೋತೀರಾ ಅಮೌಂಟ್?
ಸಂಭಾವನೆ ಅಂದ್ರೆ ಗೌರವಧನವಾಗಿ ತಗೊಳ್ತೇವೆ, ಗೌರವಧನವಾಗಿ ತಗೊಳ್ತೀವಿ. ಅಂದ್ರೆ ಬಂದು ಹೋಗಿರುವಂತ ಖರ್ಚು ಇರ್ತದೆ ನಮ್ಗೆ, ಇತರೆ ಖರ್ಚುಗಳಿರ್ತವೆ. ಅದಕ್ಕೋಸ್ಕರ ಇದು ನಮ್ಮ
ಒಟ್ಟು ಎಷ್ಟು ಜನ ಬರ್ತೀರಿ ಸರ್ ಜೊತೆಗೆ?
ಮಿನಿಮಮ್ ಒಂದು 20 ಜನ ಅಂತ ಬೇಕೇ ಬೇಕು.
ಹೌದಲ್ವಾ?
20 ಜನ ಬೇಕು, 20 ಜನರ ಮೇಲೆ ಬೇಕು.
ಹೌದು, ಕರೆಕ್ಟ್.
ಹಾಗಾಗಿ ಒಂದು 20 ಜನರ ನಮಗೆ ಬೇಕೇ ಬೇಕಾಗ್ತದೆ. ಅಷ್ಟೇ ಜನ ಟೀಮ್, ಒಂದು ಟೀಮ್ ಬೇಕೇ ಬೇಕು.
ಹೌದು. ನಿಮ್ಮ ಹೆಸರು ಸರ್?
ರವಿ ಅಂತೇಳಿ.
ರವಿ ಅಂತ. ನೋಡಿ, ಬೇಡ ವೇಷಧಾರಿ. ಸರ್, ಯಾವಾಗಿಂದ ನೀವು ಈ ವೇಷವನ್ನ ಹಾಕ್ತಾ ಇದ್ರಿ?
ಇದು ಎರಡನೇ ವರ್ಷ ಸರ್.
ಹೌದಾ?
ಹಂಚಿನಕೆರೆ ಸಿರ್ಸಿನ.
ನೀವು ಶಿರ್ಸಿ ಅವರೇ ಅಲ್ವಾ?
ಹಾ.
ತುಂಬಾ ವೇಟ್ ಅಲ್ವಾ ಇದು?
ಒಂದು ಟೋಟಲ್ ಒಂದು 19ರಿಂದ 20 ಕೆಜಿ ಇರುತ್ತೆ.
ನೋಡಿ, ಟೋಟಲ್ ಒಟ್ಟು 19ರಿಂದ 20 ಕೆಜಿ ಭಾರವನ್ನ ಅವ್ರು ಹೊತ್ಕೊಂಡು ಪೂರ್ತಿಯಾಗಿ ನವಿಲ್ಗರಿ ಅಲ್ಲ ಸರ್ ಅದು?
ನವಿಲ್ಗೆರೆ.
ಪೂರ್ತಿಯಾಗಿ ನವಿಲ್ಗರಿಯಿಂದ ಮಾಡಿದಂತ ಒಂದು ಬೇಡ ವೇಷ. ಅದನ್ನು ಹೊತ್ಕೊಂಡು ಸುಮಾರು 4-5 ಕಿಲೋಮೀಟರ್ ಆಯ್ತು. ಒಟ್ಟು 6 ಕಿಲೋಮೀಟರ್ ಇವತ್ತು ನಡಿಬೇಕು ಅಂತ ಕಾಣಿಸುತ್ತೆ ಈ ಬೇಡ ವೇಷಧಾರಿಯ ಹಿಂದುಗಡೆ. ಸ್ನೇಹಿತರೆ, ಇವತ್ತಿಗೆ ಇಲ್ಲಿಗೆ ಈ ಒಂದು ಶೋಭಾಯಾತ್ರೆ ಎಂಡ್ ಆಗಿದೆ. ಸಾಕಷ್ಟು ವಿಷಯಗಳನ್ನ ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡಿದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.